ವೀರಭದ್ರ ಸ್ವಾಮಿ.
ವೀಕ್ಷಕರೇ, ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಚಿಕ್ಕಮಾರಪ್ಪನಹಳ್ಳಿ ಗ್ರಾಮದಲ್ಲಿ ಉದಯಿಸಿರುವಂಥ ವೀರಭದ್ರೇಶ್ವರ ಸ್ವಾಮಿ ಶಾಖಮಠ, ಇಲ್ಲಿ ರೇಣುಕ ಗುರುಜಿಯರ ಸನ್ನಿಧಾನಕ್ಕೆ ವೀಕ್ಷಕರೇ ತಮ್ಮನ್ನು ಕರೆದೊಯ್ಯುತ್ತಿದ್ದೇನೆ. ಬನ್ನಿ, ಇವರ ದರ್ಶನವನ್ನು ಮಾಡೋಣ. ಬುದ್ಧಿ ಶರಣ, ನಮಸ್ತೆ.
ನಮಸ್ಕಾರ.
ನಾವು ಚಾನಲಿಂದ ಬಂದಿರತಕ್ಕಂಥದ್ದು.
ಓಕೆ.
ತಮ್ಮ ವಿಸ್ಮಯ ಹಾಗೂ ಇಲ್ಲಿ ನೋಡಿರ್ತಕ್ಕಂಥ ನಮಗೇನು ಈಗ ಪೀಠ ಇರ್ಬೋದು, ಮತ್ತೆ ಅದನ್ನ ಚಕ್ರಸ್ಥಾಪನೆ ಇರ್ಬೋದು, ಇಲ್ಲಿಯ ವಿಸ್ಮಯಕಾರಿಯಾದಂತಹ ಒಂದು ಶಕ್ತಿಗಳು ನಮಗೆ ಗೋಚರವಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಈಗ ತಮ್ಮನ್ನ ಭೇಟಿ ಆಗ್ತಾ ಇದೆ ಬುದ್ಧಿ.
ಹ್ಮ್
ಇದರ ಬಗ್ಗೆ ಎರಡು ಮಾಹಿತಿ ತಿಳಿಸ್ತೀರಾ ಬುದ್ಧಿ ನನಗೆ? ಈ ಪೀಠದ ಬಗ್ಗೆ. ಈ ಪೀಠ ನೋಡ್ತಕ್ಕಂಥ ಇದು ಯಾವ್ದು ಸಂದರ್ಭಕ್ಕೆ ಬಳಸಬೇಕು, ಇದು ಯಾತಕ್ಕಾಗಿ ಬಳಸ್ತಾರೆ, ಈ ಪೀಠದ ಮಹಿಮೆ ಮತ್ತು ಇದರ ಶಕ್ತಿ ಆದ್ರೂ ಏನು ಬುದ್ಧಿ?
ಹ್ಮ್ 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 ಓಕೆ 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 ಇದು ಈ ದೇವತಾ ಕಾರ್ಯಗಳಿಗೆ ಮಾಡಿರ್ತಕ್ಕಂಥ ಒಂದು ಭೂತಾಳೆಯ ಪೀಠಗಳಿವು. ಏನು ನಾವು ನೋಡಿ, ಅದೇ ರೀತಿ ಇಲ್ಲೊಂದು ತಯಾರು ಮಾಡಿದ್ದೀವಿ.
ಹ್ಮ್
ಇದು ಈ ಈ ಬಣ್ಣದ ದೇವರುಗಳನ್ನ ಕುಂಡ್ರಿಸೋದಿಕ್ಕೆ ಈ ಬಣ್ಣ ಸೋಮ, ದೂ ದೂತರಾಯ, ಆ ಕೆಂಚರಾಯ, ಆಮೇಲೆ ಹೆಣ್ಣು ದೇವತೆಗಳನ್ನ ಕುಂಡ್ರಿಸಿ ಅಲ್ಲಿ ಅವಕ್ಕೆ ಶಕ್ತಿ ಸಂಚಯವನ್ನು ಮಾಡ್ತಕ್ಕಂಥ ಒಂದು ವಿಧಿವಿಧಾನಗಳಿಗೆ ಬಳಸ್ತಕ್ಕಂಥ ಒಂದು ಪೀಠಗಳಿವೆ.
ಹಾ ಅಂದ್ರೆ ಹಳ್ಳಿ ಭಾಷೆಯಲ್ಲಿ ಸೋಮ, ಈ ಚನ್ ತುತ್ರಾಯ, ಕೆಂಚರಾಯ ಅಂತ ಹೇಳ್ತಾರೆ. ಹ್ಮ್ ಹ್ಮ್ ಪೀಠಗಳು
ಇದು ಭೂತಾಳೆ.
ಇದು ನೋಡ್ಬೋದಾ?
ಹೌದು, ಎತ್ಕೊಂಡು ನೋಡ್ಬೋದು ನೋಡಿ.
ಇದು ಎತ್ತಿಕೊಂಡು ನೋಡ್ಬೋದಾ? ಹಾ, ಇದು ಏನ್ ಭೂತಾಳೆ ಮರ ಬುದ್ಧಿ ಇದು?
ಇದು ಬಿಳಿ ಭೂತಾಳೆ ಪೀಠ. ಇದು ಗಂಡು ದೇವರುಗಳಿಗೆ ಬಳಸ್ತಕ್ಕಂಥದ್ದು.
ಇದೆಲ್ಲ ಪೂರ್ತಿ ಭೂತಾಳೆಯಿಂದ ಮಾಡಿರ್ತಕ್ಕಂಥದ್ದು.
ಹೌದು ಹೌದು ಹೌದಲ್ಲ ನೋಡಿ, ಇದು ನೋಡ್ರಿ, ಇಲ್ಲಿ ಬಿಳಿ ಭೂತಾಳೆ, ಬಿಳಿ ಭೂತಾಳೆ ಅಂತ ನಾವು ಕರಿತೀವಿ.
ಹ್ಮ್ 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 ಹಾ, ಅಂದ್ರೆ ಈ ಭೂತಾಳೆ ಹೆಸರೇನು ಹೇಳಿಲ್ಲ ನೀವು? ಬಿಳಿ ಭೂತಾಳೆ. ಹ್ಮ್ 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 ಹ್ಮ್
ಮತ್ತೆ ಇಲ್ಲಿ ನೋಡ್ರಿ, ಬನ್ನಿ ಇಲ್ಲಿ ಇಲ್ಲಿ ಚಕ್ರಸ್ಥಾಪನೆಗಳಾಗಿದೆ ನೋಡ್ರಿ.
ಇದು
ಇಲ್ಲಿ ವಿಶೇಷವಾಗಿ ಚಕ್ರಸ್ಥಾಪನೆಗಳಾಗಿದೆ ಅಮ್ಮನವ್ರಿಗೆ.
ಹ್ಮ್ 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 ಹ್ಮ್
ಆ ಮತ್ತೆ ಭೂತ್ ಈ ದೂತ್ರಾಯಗಳು ಅಂತ ಕರಿತೀವಿ, ಕೆಂಚರಾಯಗಳು ಅಂತ ಕರಿತೀವಿ.
ಹ್ಮ್ ಹ್ಮ್ ಈ ಪವರ್ ಇರ್ತದೆ
ಇಂಥ ಒಂದು ದೇವತೆಗಳಿಗೆ ಶಕ್ತಿ ಸ್ಥಾಪನೆ ಮಾಡಬೇಕಾದ್ರೆ ಪವರ್ ಇರುತ್ತೆ. ಇದರೊಳಗೆ ನಾವು ಶಕ್ತಿ ಬೇಕಾದಂಥ ಒಂದು ಪರಿಕರಗಳನ್ನು ಹಾಕಿ, ಗಿಡಮೂಲಿಕೆಗಳು ಮೂಲಿಕೆಗಳನ್ನು ಹಾಕಿ ಅದಕ್ಕೆ ಶಕ್ತಿ ಸಂಚಯವನ್ನ ಮಾಡ್ತಕ್ಕಂಥ ವಿಧಿ ವಿಧಾನಗಳು ಇವು ಇವು ಹೀಗೆ ಇದ್ರ ಮೇಲೆ ಆ ದೇವರುಗಳನ್ನ ಕೊಂಡ್ರಿಸಿ ಅದಕ್ಕೆ ಯಾವ್ದೋ ಒಂದು ವಿಧಾನ ವಿಧಾನಗಳಿರುತ್ತೆ.
ಎಲ್ಲ. ಅಂದ್ರೆ ಪರಿಕರ ಅಂದ್ರೆ ಗಿಡಮೂಲಿಕೆಯಿಂದ ಇರ್ತಕ್ಕಂಥ. ಹ್ಮ್ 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 ಹ್ಮ್
ದೇವ್ರ ದೃಷ್ಟಿ ಮಾಡ್ತಕ್ಕಂಥದ್ದು, ಶಕ್ತಿ ಮಾಡ್ತಕ್ಕಂಥದ್ದು, ಶಕ್ತಿ ಸಂಚಯವನ್ನು ಮಾಡ್ತಕ್ಕಂಥದ್ದು. ಆಗ ಮನುಷ್ಯನಿಗೆ ಇರ್ತಕ್ಕಂಥ ಮನೋ ಅಭಿಲಾಷೆಗಳನ್ನ ಈಡೇರಿಸ್ತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನ ಇವು ಮಾಡ್ತಾ ಹೋಗ್ತವೆ.
ಹ್ಮ್ ಹ್ಮ್ ಶಕ್ತಿ ತುಂಬುತ್ತೆ, ಅದಕ್ಕೆ ಆವೇಶ ಬರುತ್ತೆ.
ಶಕ್ತಿ, ಹೌದು, ಇದಕ್ಕೆ ಶಕ್ತಿ ಬಂದಾಗ ಮನುಷ್ಯನಿಗಿರ್ತಕ್ಕಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಕ್ಕಂಥ ಒಂದು ಶಕ್ತಿ ಸಂಚಯ ಆಗುತ್ತೆ.
ಹ್ಮ್ ಹ್ಮ್ ಓ, ಇದನ್ನ ಯಾವುದೇ ಮಾಡೋದಾದ್ರೆ ಇದು ಪ್ರತಿಷ್ಠಾಪನೆಗಳು ಮಾಡ್ತಕ್ಕಂಥ ವಿಧಾನಕ್ಕೆ ಹೋದಾಗ ಇದನ್ನೆಲ್ಲ ಅಳವಡಿಸ್ಲೇಬೇಕು.
ಬೇಕು ಬೇಕು ಬೇಕು.
ಹ್ಮ್.
ಇದು ಚಕ್ರಸ್ಥಾಪನೆಗಳು ವಿಶೇಷವಾಗಿ ಇದೆಲ್ಲ ನಾವೇ ತಯಾರಿ ಮಾಡೋ ಅಂತ.
ಇದು ಇದೆಲ್ಲ ನೀವೇ ತಯಾರಿ ಮಾಡ್ತೀರಾ ಇದು? ಈಗ ಸಂದರ್ಭದಲ್ಲಿ ವೀಕ್ಷಕ ಗ್ರಾಮಾಂತರ ಪ್ರದೇಶಗಳಲ್ಲಿ ದೇವಸ್ಥಾನಗಳು ಇರ್ತವೆ, ಗುಡಿ ಗೋಪುರಗಳು ಇರ್ತವೆ.
ಹ್ಮ್
ಆ ಜೀರ್ಣೋದ್ಧಾರ ಶಕ್ತಿಗೆ ಕೆಲವು ಹುಡುಕಾಡ್ತಾ ಇರ್ತಾರೆ, ರೈತರು ಮರ ಹೋಗ್ತಾರೆ, ಇಂಥವ್ರು ಯಾರು ಬೇಕು ಅಂಥವಕ್ಕೆಲ್ಲ ನೀವು ನಿಭಾಯಿಸಿ ಆ ಕಾರ್ಯಗಳಿಗೆ ತೊಡಗಬಹುದಾ?
ಹೌದು ಹೌದು, ಖಂಡಿತ ಖಂಡಿತ. ಆ ರೀತಿ ಯಾವುದೇ ದೇವಸ್ಥಾನ ಕಾರ್ಯಗಳಿದ್ರೂ ಸಹ ನನ್ನನ್ನು ಬಂದು ಭೇಟಿ ಮಾಡಲಿ, ನಾನು ಖಂಡಿತವಾಗಿ ಅವರಿಗೆ ಸಹಕಾರ ಮಾಡ್ತೀನಿ.
ಹ್ಮ್ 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 ಹ್ಮ್. ಇದರಲ್ಲಿ ಹೆಣ್ಣು ದೇವತೆಗಳು ಗಂಡು ದೇವತೆಗಳು ಅಂತ ಏನಿಲ್ವಲ್ಲ, ಎಲ್ಲಾ ದೇವ.
ಏನಿಲ್ಲ ಏನಿಲ್ಲ ಏನಿಲ್ಲ, ಎಲ್ಲಾ ದೇವತೆಗಳ ಕಾರ್ಯಗಳನ್ನು ನಾನು ಮಾಡಿಕೊಟ್ಟಿದ್ದೀನಿ.
ಹ್ಮ್.
ಅನೇಕ ದೇವಸ್ಥಾನ ಕಾರ್ಯಗಳನ್ನು ನಾನು ಮಾಡಿಕೊಟ್ಟಿದ್ದೀನಿ.
ಅಷ್ಟೇ, ಎಷ್ಟು ದೇವಸ್ಥಾನಗಳು ಜೀರ್ಣೋದ್ಧಾರ ಶಕ್ತಿನ ತುಂಬಿದಿರಿ ತಾವು?
ಅದು ಲೆಕ್ಕಕ್ಕಿಲ್ಲ, ಅದು ಲೆಕ್ಕಕ್ಕೆ ಇಲ್ಲ. ಅಷ್ಟು ದೇವಸ್ಥಾನಗಳ ಕಾರ್ಯಗಳನ್ನ ನಾವು.
ಅಂದ್ರೆ ಹೊರ ರಾಜ್ಯಗಳು ಒಳ ರಾಜ್ಯಗಳು ಎರಡರಲ್ಲೂ ಮಾಡಿದ್ರೆ
ಹೌದೌದೌದು, ಆ ಸುಮಾರು ರಾಜ್ಯಗಳನ್ನು ನಾನು ಸುತ್ತಿದ್ದೀನಿ.
ಸುತ್ತಿದ್ದೀರಿ.
ಅನೇಕ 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 ದೇವಸ್ಥಾನಗಳು, ಹೆಣ್ಣು ದೇವತೆಗಳು.
ಹ್ಮ್. ಈಗ ಹೇಳಿದ್ರಿ ಈ ಮರದ ಬಗ್ಗೆ, ಇದು ಬಿಳಿ ಭೂತಾಳೆ.
ಓಕೆ, ಹೌದು.
ಈ ಮರ ಎಲ್ಲಿ ಸಿಗುತ್ತೆ ಬುದ್ಧಿ ತಮಗೆ?
ಇದು ಬಿಳಿ ಭೂತಾಳೆ ಅಂತಂದ್ರೆ ಇದು ವಿಶೇಷವಾಗಿ ಕಾಡುಗಳಲ್ಲಿ ದೊರಕತಕ್ಕಂಥದ್ದು. ಇದು ಕಾಡುಗಳಲ್ಲಿ ನಾವು ದೊರಕಿದಾಗ ಅದಕ್ಕೆ ಆದ ಒಂದು ಪ್ರೊಸೀಜರ್ ಇರುತ್ತೆ.
ಹ್ಮ್ ಹ್ಮ್.
ಏಕಾಏಕಿ ಕಾಡು ನಾಶವನ್ನು ಮಾಡೋ ಹಾಗಿಲ್ಲ, ಅದಕ್ಕೆ ಒಂದು ಪರ್ಮಿಟ್ ಇರುತ್ತೆ.
ಹಾ ಹಾ, ಮಾಡುವಾಗಿಲ್ಲ.
ಈಗ ಯಾರೋ ಒಬ್ರು ದೇವರು ನಮಗೆ ಬೇಕು ಸ್ವಾಮಿ, ಒಂದು ಶಕ್ತಿ ಸಂಚಯ ಮಾಡಬೇಕು ಅಂದಾಗ ಆ ಗ್ರಾಮಸ್ಥರೆಲ್ಲ ಸೇರ್ಕೊಂತಾರೆ.
ಹ್ಮ್ ಹ್ಮ್. ಬೇಕು. ಹ್ಮ್. ಸೇರ್ತೇನೆ.
ಸೇರ್ಕೊಂಡು ಆ ಕಾಡಿಗೆ ಹೋಗಿ ಅವರು ಅಲ್ಲೇ ಒಂದು ಪರ್ಮಿಷನ್ ತಗೊಂತಾರೆ.
ಆ ಪರ್ಮಿಷನ್ ಇಲಾಖೆಯಿಂದ.
ಆ ಇಲಾಖೆಯಿಂದ ಪರ್ಮಿಷನ್ ತಗೊಂಡು ಅದು ಬೇಕಾದಂಥ ಮರವನ್ನ ಪೂಜೆ ಮಾಡಿ ಏಕಾಏಕಿ ಕಡಿಯೋ ಹಾಗಿಲ್ಲ.
ಹ್ಮ್. ಅದೇ ಪರ್ಮಿಷನ್ ತಗೊಂಡೇ ಮಾಡ್ಬೇಕು.
ಪರ್ಮಿಷನ್ ತಗೊಂಡು ಅದು ಪೂಜೆ ಪುನಸ್ಕಾರ ಸಲ್ಲಿಸಿ ಮರವನ್ನು ಕಡಿದು ಅದಕ್ಕೆ ಅದರದೇ ಆದ ಒಂದು ಆಕಾರವನ್ನು ಕೊಡಬೇಕು.
ಹ್ಮ್ ಹ್ಮ್.
ಆ ದೇವರುಗಳು ಕೆತ್ತನೆಗಳನ್ನ ಮಾಡಬೇಕಾದ್ರೂ ಅಷ್ಟೇ.
ಹಾಗೇನೆ ಹಾಗೇನೆ ಬುದ್ಧಿ, ಇದು ಈ ಕೆತ್ತನೆ ಕೂಡ ಎಲ್ಲ ನೀವೇ ಮಾಡ್ತೀರಾ ಅದ್ರ?
ಹಾ ಹೌದು ಹೌದು, ಕೆತ್ತನೆ, ಮೆತ್ನಿಕೆ ಹಾಕುವಂಥದ್ದು, ಅದಕ್ಕೆ ಬಣ್ಣ ಹಾಕುವಂಥದ್ದು, ಆ ಮತ್ತು ಅದಕ್ಕೆ ಶಕ್ತಿ ಸಂಚಯದ ಬಗ್ಗೆ ನಾನು ಮಾತಾಡಿದೆ.
ಹಾಂ ಹಾಂ. ಹ್ಮ್ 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 ಹ್ಮ್.
ಆ ಹೀಗೆ ಈ ಕಾರ್ಯಗಳು ನಡೆಯುತ್ತೆ. ಈ ಕಾರ್ಯಗಳನ್ನು ಮತ್ತೆ ಈಗ ಇದೊಂದು ಮರ, ಈಗ ಇದ್ರಾಗೇನು ಇಲ್ಲಲ್ವಾ, ಇದಕ್ಕೆ ನಾವು ಒಂದು ಮಂತ್ರಶಕ್ತಿಯನ್ನು ಕೊಟ್ಟಾಗ ಇದು ಖಾಲಿ ಮರ ಆದರೂ ಕೂಡ ಅದಕ್ಕೆ ಶಕ್ತಿ ಸಂಚಯ ಆಗುತ್ತೆ.
ನಡೀತದೆ. ಮರ. ಹ್ಮ್ ಹ್ಮ್.
ಆ ಮರಕ್ಕಿರುವಂಥ ಪವರ್ ಅದು ನಾವು ಮನಸ್ಸಿನಾಗ ಅನ್ಕೊಂಡ್ರೆ ಜಾಗವನ್ನು ಹೋಗಿ ಮುಟ್ಟಿ ಬರುವಂಥದ್ದಾಗ್ಲಿ, ಕುರುಹಾಗುವಂಥದ್ದು, ತಲುವು ಮಾಡುವಂಥದ್ದು ಅಂತ ಕರೀತಾರೆ.
ಓಹೋ, ಇದು ಗ್ರಾಮಾಂತರದಲ್ಲಿ ತಲೋ ಮಾಡ್ತೀವಿ ಅಂತ ಹೇಳ್ತಾರೆ, ಅದು ಫೈಂಡ್ ಔಟ್ ಮಾಡ್ತಾರೆ, ಒಳ್ಳೇದು ಕೆಟ್ಟದ್ದು ಅಂತ ಏನಾದ್ರು ಬಚ್ಚಿಟ್ಟು ಅದು ಹಿಡಿತದೆ.
ಫೈಂಡ್ ಔಟ್ ಮಾಡುತ್ತೆ, ಒಳ್ಳೇದು ಕೆಟ್ಟದು ಹೋಗಿ ಅದನ್ನು ತೋರಿಸಿ ಬರುತ್ತೆ.
ಹ್ಮ್ ಹ್ಮ್.
ಈ ಖಾಲಿ ಮರವಾದರೂ ಸಹ
ಆ ಒಂದು ಶಕ್ತಿ ರೂಪದಲ್ಲಿ ಪೂಜೆ ಮಾಡ್ತಕ್ಕಂಥ ಶಕ್ತಿ ತಮಗೆ ಗೊತ್ತಿದೆ ಗೊತ್ತಿದೆ.
ಗೊತ್ತಿದೆ, ಆ ವಿಧಿ ವಿಧಾನ ನನಗೆ ಗೊತ್ತಿದೆ. ಆ ವಿದ್ಯೆಯನ್ನು ನಾವು ಸಿದ್ಧಿಸ್ಕೊಂಡಿದ್ದೀವಿ ಸಿದ್ಧಿಸ್ಕೊಂಡಿದ್ದೀವಿ ಹೀಗೆ ಈ ದೇವತಾ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು.
ಹ್ಮ್. ಸಿದ್ಧಿಸಿಕೊಂಡಿದೆ. ಹ್ಮ್. ಇದು ಹಾಗೇನೆ ಇಲ್ಲಿ ನೋಡಿದೆ ನಾನು, ಇಲ್ಲಿ ಎಲ್ಲ ಅಮ್ಮನವರು ಇದ್ದಾರೆ.
ಹಾ, ಓಕೆ, ಅಮ್ಮನವರು ಅಮ್ಮನವರು
ಈಗ ಇಲ್ಲಿ ಭಾವ ಅಂತ ಹೇಳ್ತಾರೆ, ಇದು ಮುಖ.
ಹೌದು ಹೌದು
ಈ ತರ ವಿದ್ಯೆಗಳು ಇದನ್ನು ಕೂಡ ನೀವು ಕೆತ್ತನೆ.
ಹೌದು, ಇದೇ ಇದೇ ರೀತಿಯಾದಂತಹ ಒಂದು ಮುಖಭಾವಗಳನ್ನ ಅದ್ರ ಮೇ ಆ ರೀತಿಯಾದಂತಹ ಪೀಠಗಳ ಮೇಲೆ ಸ್ಥಾಪನೆ ಮಾಡಿ ಆ ಅದನ್ನ ಒಂದು ಆಧ್ಯಾತ್ಮಿಕವಾಗಿ ಬಳಸ್ಕೋಣ ಅಂತ.
ಹ್ಮ್ ಹ್ಮ್ ಹ್ಮ್. ಉಳಿಸೋಣ ಅಂತದ್ದು.
ಹೌದು,
ಹ್ಮ್.
ನಾನು ಮುಂದಿನ ಒಂದು ವಿಚಾರದೊಳಗೆ ನಾನು ನಿಮ್ಗೆ ಹೇಳ್ತೀನಿ, ನಿಮ್ ನೀವು ಕೂಡ ಅದನ್ನ ಅನುಭವ ತಗೋಬಹುದು.
ಸರಿ, ಸಂಜೆ.
ಈಗ ಅದೊಂದು ಪೀಠ ನೀವು ತಲೆ ಮೇಲೆ ಇಟ್ಕೊಂಡ್ರೆ ನಾವೇನೋ ಒಂದು ಮನಸ್ಸಿನಾಗ ಅನ್ಕಂತೀವಿ, ಆ ಜಾಗಕ್ಕೆ ಆ ಶಕ್ತಿ ಸಂಚಯ ಮಾಡಿದಾಗ ಆ ಜಾಗಕ್ಕೆ ಹೋಗಿ ಬರುವಂತ ಅನುಭವವನ್ನು ಕೂಡ ತಾವು ಮಾಡ್ಕೋಬಹುದು, ಹೇಳ್ಕೊಂಡು ಹೋಗುತ್ತೆ ಆ ಅನುಭವವನ್ನು ತಾವು ಮಾಡ್ಕೋಬಹುದು.
ಹ್ಮ್ ಹ್ಮ್ ಹೋದಂಗೆಲ್ಲ ಎಳ್ಕೊಂಡು ಹೋಗ್ತದೆ, ಎಳ್ಕೊಂಡು ಹೋಗ್ತದೆ. ಹೌದು, ಇದೆಲ್ಲ ಒಂಥರ ಈ ವೈವಿಧ್ಯಮಯ ಲೋಕದಲ್ಲಿ ಒಂಥರ ವಿಸ್ಮಯ ಅಲ್ವರ ಇದು.
ಹೌದು ಹೌದು, ಖಂಡಿತವಾಗಿ. ಈ ಕಲಿಗಾಲದಲ್ಲಿ ಆ ದೈವ ಇದನೆ ಅನ್ನುವಂಥದ್ದನ್ನ ಆ ಸಾಬೀತು ಮಾಡೋದ್ ಕಷ್ಟ, ಆದ್ರೆ ನಂಬಿಕೆಯನ್ನ ಹೇಳ್ಬೋದು.
ಹ್ಮ್ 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 ಎರಡನೇ
ಮೂಢನಂಬಿಕೆ ಹೇಳೋದ್ ಬೇಡ, ನಂಬಿಕೆ ಪರಮಾತ್ಮ ಇದಾನಪ್ಪ, ಈ ಪರಮಾತ್ಮ ಇದಾನೆ ಅಂತ ಒಂದು ನಂಬಿಕೆ ಹುಟ್ಟಿಸಿದಾಗ ಈ ಅನಾಚಾರಗಳು ಕಮ್ಮಿ ಆಗುತ್ತೆ.
ಹ್ಮ್
ಆ ಭಗವಂತನ ಮೇಲಿರುವಂತ ಭಯದಿಂದ ಆ ಕೆಟ್ಟದ್ ಮಾಡುವಂಥದ್ದು, ಈ ವಾಮಾಚಾರಿಕ ಪ್ರಯೋಗಗಳನ್ನು ಮಾಡುವಂಥದ್ದು.
ಬುದ್ಧಿ, ಈಗ ಭೂತಾಳೆ ಅಂತ ಹೇಳಿದ್ರಿ, ಬಿಳಿ ಭೂತಾಳೆ.
ಹೌದು ಹೌದು, ಬಿ ಭೂತಾಳೆಗಳಲ್ಲಿ ನಾನಾ ವಿಧಾನ ಐತೆ ತುಂಬಾ.
ಭೂತಾಳೆಗಳಲ್ಲಿ ಎಷ್ಟು ವಿಧಾನ ಇದೆ? ಈಗ ನಿಮ್ಮ ಹತ್ರ ಇರ್ತಕ್ಕಂಥ ಭೂತಾಳೆಗಳು ಯಾವ್ಯಾವ್ದಿದೆ?
ಈಗ ನಮ್ಮ ಹತ್ರ ಇರತಕ್ಕಂಥ ಭೂತಾಳೆ ಅಂತಂದ್ರೆ ನಾವು ಸ್ಟಾಕ್ ಇಟ್ಕೊಳ್ಳಲ್ಲ.
ಸ್ಟಾಕ್ ಇದೆ ನಿಮಗೆ ಗೊತ್ತಿರ್ತಕ್ಕಂಥದ್ದು.
ಆಯಾ ಗ್ರಾಮದವ್ರು ಬಂದಾಗ, ಹೌದು, ಆಯಾ ಗ್ರಾಮದವರು ಬಂದಾಗ ನಾವಿಲ್ಲಿ ಯಾವುದನ್ನು ಸ್ಟಾಕ್ ಇಡೋ ಹಾಗಿಲ್ಲ, ಇಡಲೂಬಾರ್ದು ಅದನ್ನ.
ಗೊತ್ತಾ? ಸ್ಟಾಕ್ ಇರುವಾಗ ಅದೆಲ್ಲ ತರ್ತೀರಿ, ಅವಾಗ ಎಷ್ಟು ಬೇಕೋ ಅಷ್ಟು.
ಆ ಆ ಗ್ರಾಮದವ್ರು ಕರ್ಕೊಂಡೋಗಿ ಅಲ್ಲೇ ಪರ್ಮಿಷನ್, ಹೌದು ಪರ್ಮಿಷನ್ ತಗೊಂಡು ಹೋಗಿ ತಗೊಂಬಂದು ಮಾಡಿ ಕೊಡುವಂಥದ್ದು.
ಆ ಲೈಸೆನ್ಸ್ ಇರ್ತಕ್ಕಂಥ ಹತ್ರ ಪರ್ಮಿಷನ್ ತಗೊಂಡು ತಂದು ಮಾಡ್ತಾರೆ. ಅದು ಎಷ್ಟು ಭೂತಾಳೆ ಬರುತ್ತೆ ಬಿಡಿ?
ಆ ಸುಮಾರು ಭೂತಗಳು, ರಗತ್ ಭೂತಾಳೆ, ಬಿಳಿ ಭೂತಾಳೆ, ಕರಿ ಭೂತಾಳೆ, ಆಯ್ತಾ, ದೇವಭೂತಾಳೆ, ನರಕ ಭೂತಾಳೆ, ನಾಗಭೂತಾಳೆ, ಸರ್ಪಭೂತಾಳೆ, ಈಗ ಅನೇಕ ವಿಧಾನಗಳಿದೆ.
ಹ್ಮ್ ಹಾಂ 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 ಹ್ಮ್ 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 ಓ, ಅವೆಲ್ಲ ಹಾಕಿದ್ರೆ ಒಂದು ಶಕ್ತಿ ಆಗುತ್ತೆ.
ಅವೆಲ್ಲ ಹಾಕಿದ್ರೆ ಒಂದು ಶಕ್ತಿ ಸಂಚಯ ಆಗ್ತಕ್ಕಂಥದ್ದು, ಆ ಭಗವಂತ ಅಲ್ಲಿ ಬಂದು ನೆಲೆಸ್ತಾನೆ ಅನ್ನೋ ಒಂದು ಅತೀತವಾದಂಥ ಒಂದು ನಂಬಿಕೆ.
ಹ್ಮ್ ಓಕೆ ಬುದ್ಧಿ, ಮಧ್ಯೆ ಒಂದು ವಿರಾಮ ತಗೊಳ್ಳೋಣ ಬುದ್ಧಿ.
ಆಯ್ತು, ಸಂತೋಷ.
ವೀಕ್ಷಕರೇ, ಮುಂದಿನ ಭಾಗದಲ್ಲಿ ಶಕ್ತಿ ಸಂಜೀವಿನಿ ಅನ್ನೋ ಒಂದು ಕಾರ್ಯಕ್ರಮನ ಗುರುಗಳ ಹತ್ರ ನಾನೇ ವೈಯಕ್ತಿಕವಾಗಿ ಅದನ್ನು ಟೆಸ್ಟ್ ರೂಪದಲ್ಲಿ ಮಾಡಿ ನಿಮಗೆಲ್ಲ ತಿಳಿಸಿಕೊಡ್ತೀನಿ ವೀಕ್ಷಕರೇ. ಮುಂದಿನ ಭಾಗದಲ್ಲಿ ವೀಕ್ಷಿಸಿ.